ಜಗತ್ತು ಹೀಗೆಲ್ಲ ಬದಲಾಗಿದೆ ನೋಡಿ. ನಮ್ಮ ಈ ಫಿಂಗರ್ ಟಿಪ್ಪಲ್ಲಿ ಏನು ಬೇಕೋ ಅದು ಯಾವಾಗ ಬೇಕಾದರೂ ಮಾಹಿತಿ ಸಿಕ್ಕುತ್ತೆ. ಹಾಗಂತ ಆರೋಗ್ಯದ ಮೇಲೆ, ಆಹಾರದ ಮೇಲೆ, ಆಲೋಚನೆಗಳ ಮೇಲೆ, ಯೋಗದ ಮೇಲೆ, ಮೆಡಿಟೇಷನ್ ಮೇಲೆ, ಹೀಗೆ ಅನೇಕ ಅನೇಕ ವಿಷಯಗಳ ಬಗ್ಗೆ ಮಾಹಿತಿಯನ್ನು ಪ್ರತಿಯೊಬ್ಬರು ಅವರಿಗೆ ಅರ್ಥವಾಗಿರುವಂಥ ರೀತಿಯಲ್ಲಿ, ಅವರು ಅನುಭವಿಸಿರುವಂಥ ರೀತಿಯಲ್ಲಿ ಹಾಕ್ತಾನೆ ಇರ್ತಾರೆ. ಎಲ್ಲವನ್ನು ನೋಡ್ತಾ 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 ಒಂದು ರೀತಿಯಲ್ಲಿ ಆ ಕ್ಷಣಕ್ಕೆ ಯಾವುದು ಸ್ಟ್ರೈಕ್ ಆಗಿ ಉಳ್ಕೊಂಡಿರುತ್ತೆ ಅದನ್ನು ಫಾಲೋ ಮಾಡೋಕ್ಕೆ ಶುರು ಮಾಡ್ತೀವಿ. ಆಮೇಲೆ ಅದರ ಅನುಭವಗಳನ್ನು ವಿಶ್ಲೇಷಣೆ ಮಾಡ್ತೀವಿ. ಹೇಗಪ್ಪ ಇದು ಹೀಗಾಗ್ತಾ ಇದೆ ಅಂತ ಗೊತ್ತಾಗುತ್ತೆ ಅಲ್ವಾ? ಆಹಾರ ತಿನ್ನುವಾಗ ನಮ್ಮ ಮನಸ್ಥಿತಿ ಶಾಂತವಾಗಿರಬೇಕು. ಏನು ತಿಂತೀವೋ ಅದನ್ನು ಆಸ್ವಾದಿಸಿ ತಿನ್ನಬೇಕು. ಯಾಕೆ ತಿಂತಾ ಇದ್ದೀವಿ, ಎಷ್ಟು ತಿಂತಾ ಇದ್ದೀವಿ, ಎಷ್ಟು ಅವಶ್ಯಕತೆ ಇದೆ ಅನ್ನೋದ್ರ ಬಗ್ಗೆನೂ ನಮಗೆ ಗೊತ್ತಿರಬೇಕು ಅಲ್ವಾ? ಒಂದೊತ್ತು ಉಂಡವನು ಯೋಗಿ, ಎರಡೊತ್ತು ಉಂಡವನು ಭೋಗಿ, ಮೂರೊತ್ತು ಉಂಡವನ್ನ ಬತ್ಕೊಂಡೋಗಿ ಅಂತ ಹೇಳ್ತಾ ಇದ್ರು ಹಿಂದಿನ ಕಾಲದಲ್ಲಿ. ಎಷ್ಟು ಆಹಾರ ಬೇಕೋ ಅಷ್ಟು ಆಹಾರವನ್ನು ಸೇವಿಸಬೇಕು. ಆದರೆ ಆ ಆಹಾರದಲ್ಲಿ ನಾವು ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ, ದೇಹದ ಸ್ಥಿತಿಯನ್ನು ಉತ್ತಮವಾಗಿಡೋದಕ್ಕೆ, ಮಾನಸಿಕ ಸ್ಥಿತಿಯನ್ನು ಚೆನ್ನಾಗಿಡಬೇಕು ಅಂದರೆ ಒಂದು ಬ್ಯಾಲೆನ್ಸ್ಡ್ ಫುಡ್ ಬೇಕಾಗುತ್ತೆ. ಕಾರ್ಬೋಹೈಡ್ರೇಟ್ಸು, ಒಳ್ಳೆಯ ಫ್ಯಾಟ್ಸು, ಬೇಕಾಗಿರುವಂಥ ಪ್ರೋಟೀನ್ ಅಂಶ ಮತ್ತು ಎಲ್ಲ ಲಘು ಪೋಷಕಾಂಶಗಳು ಕೂಡ ಅವಶ್ಯಕತೆ ಇದೆ. ಅದನ್ನು ನಮಗೆ ಒಂದು ದಿನಕ್ಕೆ ಬೇಕಾಗಿರುವಂತಹ ಕ್ಯಾಲರೀಸ್, ಉದಾಹರಣೆಗೆ ಸಾವಿರದ ಎಂಟುನೂರು ಕ್ಯಾಲರಿ ಅಂತ ಇಟ್ಕೊಳ್ಳಿ ಒಂದು ಆ್ಯಾವ್ರೇಜ್, ಅಥವಾ ಹೆಣ್ಮಕ್ಳಿಗೆ ಸಾವಿರದ ಎಂಟುನೂರು, ಗಂಡು ಮಕ್ಕಳಿಗಾದರೆ ಒಂದು ಎರಡು ಸಾವಿರದ ಮೇಲೆ ಹೋಗ್ಬೋದು. ಅದರಲ್ಲಿ ನಲವತ್ತು ಪರ್ಸೆಂಟ್ ಕಾರ್ಬೋಹೈಡ್ರೇಟ್ಸು, ಮೂವತ್ತು ಪರ್ಸೆಂಟ್ ಪ್ರೋಟೀನು, ಇನ್ನು ಮೂವತ್ತು ಪರ್ಸೆಂಟು ಒಳ್ಳೆಯ ಫ್ಯಾಟ್.
ಇಷ್ಟರ ಜೊತೆಗೆ ಉತ್ತಮವಾದ ಒಂದು ನಾರಿನ ಅಂಶ ಇರುವಂತಹ ಆಹಾರ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತದೆ ವಿಜ್ಞಾನ. ಅದನ್ನು ನ್ಯಾಚುರಲ್ಲಾಗಿ ಬ್ಯಾಲೆನ್ಸ್ ಮಾಡಿ ನಿಮ್ಗೆ ತಿನ್ನೋಕ್ಕಾಗತ್ತಾ? ಖಂಡಿತ ಮಾಡಿ. ಸ್ವಾಭಾವಿಕ ಆಹಾರಗಳಿಂದ ಸೇವನೆಯನ್ನು ಹಿತಮಿತವಾಗಿ ಅರಿತು ಮಾಡಿದಾಗ, ಯಾವುದರಲ್ಲಿ ಏನಿದೆ ಅಂತ ತಿಳ್ಕೊಂಡು ಮಾಡಿದಾಗ ನಿಮಗೆ ಖಂಡಿತ ಒಳ್ಳೆಯ ಲಾಭ ಸಿಕ್ಕತ್ತೆ. ಎಷ್ಟೇ ಆದ್ರೂ ಅರವತ್ತು ವರ್ಷ ದಾಟಿದ ನಂತರ ದೇಹದಲ್ಲಿ ಕೆಲವೊಂದು ಲಘು ಪೋಷಕಾಂಶಗಳನ್ನ ಅದು ಆಹಾರದಿಂದ ತೆಗೆದು ನಮ್ಮ ದೇಹಕ್ಕೆ ಅಬ್ಸಾರ್ಬ್ ಮಾಡುವಂಥ ಶಕ್ತಿ ಕಡಿಮೆ ಆಗಿರುತ್ತೆ. ಹಾಗಾಗಿ calcium, iron, magnesium, vitamins B twelve, B six, B nine, potassium, manganese, vitamin D, B twelve, vitamin E, vitamin C ಇವೆಲ್ಲ ಹೆಚ್ಚು ಕೊಡಬೇಕಾಗತ್ತೆ. ಅದಕ್ಕಾಗಿ ಇತ್ತೀಚೆಗೆ ಕೆಲವು ಸಪ್ಲಿಮೆಂಟ್ಸು ಬಂದಿದ್ದಾವೆ, ಅಥವಾ ಆಹಾರದಿಂದನೂ ಕೊಡಬಹುದು. ಬಟ್ ಆಹಾರದಿಂದ ಅಷ್ಟು ಕರೆಕ್ಟಾಗಿ ಬೇಕಾಗುವಷ್ಟು ಕೊಡಬೇಕಾದಾಗ ಪೋಷಕಾಂಶಗಳು ಸರಿಯಾಗಿ ಸಿಗಬೇಕಾದ್ರೆ ಕ್ವಾಂಟಿಟಿ ಆಫ್ ಫುಡ್ ಜಾಸ್ತಿ ತಿನ್ನಬೇಕಾಗತ್ತೆ. ಆದರೆ ಏಜ್ ಆಗ್ತಾ ಆಗ್ತಾ ಅಷ್ಟೊಂದು ನಮಗೆ ಜೀರ್ಣಶಕ್ತಿನೂ ಕೂಡ ಆಗಲ್ಲ, ಹೆಚ್ಚಿಗೆ ಸೇವಿಸೋಕ್ಕಾಗಲ್ಲ. ಹಾಗಾಗಿ ನಾವು ಈ ಸಪ್ಲಿಮೆಂಟ್ಸ್ನ ಕೊಡಬೇಕಾಗುತ್ತೆ. ಸೊ ಏನೇ ಮಾಡಬೇಕಂದ್ರೂ ನಮ್ಮ ಪ್ರತಿಯೊಂದು ದೇಹದ ಪರಿಸ್ಥಿತಿ ವಿಭಿನ್ನವಾಗಿರುತ್ತೆ. ಅದಕ್ಕೆ ಅನುಗುಣವಾಗಿ ಅರಿತು ಮಾಡಿದ್ರೆ ಆವಾಗ ಅದರಿಂದ ಹೆಚ್ಚು ಲಾಭ ಇದೆ. ಸೊ ಇನ್ನು ಮುಂದೆ ಇದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಒಂದು ಗ್ರೂಪ್ ಮಾಡ್ಕೊಳ್ಳೋಣ ಅಂತ ಅನಿಸುತ್ತೆ. ನಮಗೆ ಗೊತ್ತಿರೋ ವಿಷಯಗಳನ್ನ ನಾವು ಚರ್ಚೆ ಮಾಡ್ಬೋದು, ಅಲ್ಲಿ ಹೇಳ್ಬಹುದು, ವಿಚಾರ ವಿನಿಮಯ ಮಾಡ್ಕೊಳ್ಬೋದು, ಕಲಿಬಹುದು. ಇಂತಹ ಒಂದು ಸಂಘಕ್ಕೆ ನೀವು ಸೇರ್ಕೊಳ್ಳೋಕ್ಕೆ ತಯಾರಿದ್ದೀರಾ ಅಂದರೆ ನನಗೊಂದು ಕಾಲ್ ಮಾಡಿ, ಓಕೆನಾ? Thank you.